ಎಲ್ಲರಿಗೂ ನಮಸ್ಕಾರ. ಬ್ಲೌಸು ಹುಕ್ಸ್ ಪಟ್ಟಿ ಆಯಿ ಪಟ್ಟಿ ಮಧ್ಯದಲ್ಲಿ ಗ್ಯಾಪ್ ಬರಬಾರ್ದಂದರೆ ಯಾವ ಥರ ಕಟಿಂಗ್ ಮಾಡಬೇಕು ಅನ್ನೋದು ಒಂದು ವೀಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಮಾಡಿದ್ದು ಸ್ಟಿಚಿಂಗ್ ಮಾಡಿ ತೋರಿಸಿಲ್ಲ, ಓನ್ಲಿ ಕಟಿಂಗ್ ಮಾತ್ರ ತೋರಿಸಿದ್ದೆ ನಾನು. ಇವಾಗ ಇದರಲ್ಲಿ ಕಟಿಂಗ್ ಆದಮೇಲೆ ಸ್ಟಿಚಿಂಗ್ ಆದಮೇಲೆ ಯಾವ ಥರ ಇದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬ್ಲೌಸಲ್ಲಿ ಇದು ಓಲ್ಡ್ ಬ್ಲೌಸು ಮೆಜರ್ಮೆಂಟ್ ಕೊಟ್ಟಿರೋದು. ಇದರಲ್ಲಿ ಎಷ್ಟು ಗ್ಯಾಪ್ ಇದೆ ನೋಡಿರಿ. ಮಧ್ಯದಲ್ಲಿ ಮಿನಿಮಮ್ ಅಂದರೆ 1 ಇಂಚು 1.25 ಇಂಚು ಗ್ಯಾಪ್ ಇದೆ. ಸೊ ನಾವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರೋ ಬ್ಲೌಸು ಕೂಡ ತೋರಿಸ್ತೀನಿ ನಾನು. ಅದರಲ್ಲಿ ಎಷ್ಟು ಗ್ಯಾಪ್ ಇರೋದು ನೋಡಿ ನೀವು. ಅಷ್ಟರಲ್ಲಿ ಗ್ಯಾಪೇ ಬರಲ್ಲ ಅದರಲ್ಲಿ. ಯಾವತ್ತೂ ಬ್ಲೌಸ್ನಲ್ಲಿ ಗ್ಯಾಪ್ ಬರಲ್ಲೋ ಫ್ರಂಟ್ ಪಾರ್ಟು ನೀಟಾಗಿ ಸೆಟ್ ಆಗುತ್ತೆ. ಅದೇ ಥರ ಸ್ಟಿಚಿಂಗ್ನಲ್ಲಿ ಕೂಡ ಯಾವ ಥರ ಮಾಡಬೇಕು ಅನ್ನೋದು ಕೂಡ ಆ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಇದ್ರ ಮೊದಲು ಮಾಡಿದ ವಿಡಿಯೋದಲ್ಲಿ. ಇದು ಸ್ಟಿಚಿಂಗ್ ಮಾಡಿದ ಮೇಲೆ ಆಗಿರೋ ಬ್ಲೌಸು. ಇವಾಗ ನೋಡಿರಿ ನೀಟಾಗಿ ಇದರಲ್ಲಿ ಉಕ್ಸ್ ಪಟ್ಟಿ ನೋಡಿರಿ, ಉಕ್ಸ್ ಹಾಕಿದ್ದೀನಿ ನಾನು ಆಲ್ರೆಡಿ. ಆದಮೇಲೆ ಇದು ಒಂಚೂರು ಗ್ಯಾಪ್ ಇರಲ್ಲ, ಒಂದು ಕಾಲು ಇಂಚು ಗ್ಯಾಪ್ ಬರಲ್ಲ, ನೀಟಾಗಿ ಬ್ಲೌಸು ಬರುತ್ತೆ. ಈ ಥರ ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ಮಾಡಿದ್ದು ವಿಡಿಯೋ ಒಂದಿದೆ, ವಿಡಿಯೋ ನೋಡಿರಿ. ಅದೇ ವಿಡಿಯೋ ಲಿಂಕ್ ಕೂಡ ಈ ವಿಡಿಯೋ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ ನಾನು. ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ಅನ್ಬೋದು ನೀವು. ಏನಿಲ್ಲ, ಫ್ರಂಟ್ ಪಾರ್ಟ್ ನೀಟಾಗಿ ಬರುತ್ತೆ ಅಷ್ಟೇ, ಏನಿಲ್ಲ. ಆದರೆ ಯಾವುದೇ ಆಗಲಿ ಯಾರನ್ನಾಗಲಿ ಬ್ಲೌಸು ಫ್ರಂಟ್ ಪಾರ್ಟ್ ನೀಟಾಗಿರ್ಬೇಕಂತಲೇ ಯೋಚನೆ ಮಾಡ್ತಾರಲ್ವ. ಸೊ ಅದರಿಂದ ಫ್ರಂಟ್ ಪಾರ್ಟ್ ಯಾವ ಥರ ಬರಬೇಕು, ನೀಟಾಗಿ ಕಟಿಂಗ್ನಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು ಅನ್ನೋದು ಟೋಟಲು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಾನು. ವಿಡಿಯೋ ನೋಡಿರಿ, ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಇದೇ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಇದೇ ವಿಡಿಯೋ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ವಾಚ್ ಮಾಡಿರಿ, ನಿಮಗೊಂದು ಐಡಿಯಾ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಇದು ಶಾರ್ಟ್ ವಿಡಿಯೋ ಮಾತ್ರ ಮಾಡಿದ್ದೆ ನಾನು, ನಿಮ್ಗೆ ತೋರ್ಸೋಕ್ಕಷ್ಟೇ. Thank you for watching.